ಮಾರ್ಕೆಟಲ್ಲಿ ಸಿಗುವಂಥ ಕೆಮಿಕಲ್ ಭರಿತ ಸೋಪನ್ನು ಯೂಸ್ ಮಾಡೋ ಬದಲು ನಾವು ಈ ರೀತಿಯಾಗಿ ಮನೇಲೇ ಮಾಡಿಕೊಂಡು ನಮ್ಮ ಮುಖದಲ್ಲಿ ಇರುವಂಥ ಕಪ್ಪು ಕಲೆ ಆಗ್ಬೋದು, ಪಿಗ್ಮೆಂಟೇಷನ್ ಆಗ್ಬೋದು, ಮತ್ತು ಇನ್ಸ್ಟೆಂಟ್ ಗ್ಲೋ ಅಂದರೆ ಇದನ್ನು ನಾವು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ವೈಟ್ನಿಂಗ್ ಕೂಡ ಆಗುತ್ತೆ. ಇದನ್ನು ಹೇಗೆ ಮಾಡಿದ್ದೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. Hi dear viewers, welcome back to my channel Jyothi's lifestyle. ಈ ಸೋಪಿನ ವಿಶೇಷ ಏನು ಅನ್ನೋದಾದ್ರೆ, ಸೋಪ್ ಬೇಸನ್ನ ನಾವು ಮನೇಲೆ ಮಾಡ್ಕೊಳ್ತಾ ಇದೀವಿ. ಇದನ್ನ ನಾವು ಬೇಸನ್ನ ಹೊರಗಡೆ ತಗೊಂಬಂದು ಕೂಡ ಸೋಪ್ ಮಾಡ್ಕೊಳ್ಬಹುದು, ಆದ್ರೆ ಸೋಪ್ ಬೇಸನ್ನು ಕೂಡ ನಾನು ಮನೇಲೆ ಮಾಡ್ತಾ ಇದ್ದೀನಿ. ಅದು ಹೇಗೆ ಅನ್ನೋದನ್ನ ನೋಡೋಣ. ಇದರಲ್ಲಿ ನಾನು ಸ್ವಲ್ಪ ಡಿಸ್ಟಿಲ್ಡ್ ವಾಟರ್ ಅಥವಾ RO water ಅನ್ನ ತಗೊಳ್ಬೇಕು. ಅದನ್ನ ತಗೊಂಡಿದ್ದೀನಿ. ಇದಕ್ಕೆ ನಾನು ಕಾಸ್ಟಿಕ್ ಸೋಡಾವನ್ನ ಮಿಕ್ಸ್ ಮಾಡಿದ್ದೀನಿ. ಇದು ಅಳತೆ ಇರುತ್ತೆ, ಆದ್ರೆ ನಾನು ಯಾವ ರೀತಿ ಮಾಡಿದೀನಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಇದನ್ನ ಮಾಡುವಾಗ ಕೈಗೆ ಯಾವಾಗ್ಲೂ ಗ್ಲೌಸ್ ಹಾಕೊಳ್ಬೇಕು, ಮತ್ತೆ ಕಣ್ಣಿಗೆ ಸ್ಪೆಕ್ಸ್ ಹಾಕೊಂಡು ಆದಷ್ಟು ಮಾಸ್ಕ್ ಕೂಡ ಹಾಕೊಂಡ್ರೆ ಒಳ್ಳೇದು. ಇದು ಚೆನ್ನಾಗಿ ಬಿಸಿ ಆಗ್ಬಿಟ್ಟಿರುತ್ತೆ. ಕಾಸ್ಟಿಕ್ ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ರೂಮ್ ಟೆಂಪರೇಚರ್ ಬರೋ ತನಕ ಇದನ್ನ ಒಂದು ಸೈಡಲ್ಲಿ ಇಟ್ಬಿಡೋಣ, ಒಂದು 25ರಿಂದ 30 ನಿಮಿಷ. ಇನ್ನೊಂದು ಬೌಲಲ್ಲಿ 5 ರೀತಿಯ ನಾನು ಎಣ್ಣೆಗಳನ್ನ ತಗೊಂಡಿದ್ದೀನಿ. ಒಂದು ಹರಳೆಣ್ಣೆ, ಬಾದಾಮಿ ಎಣ್ಣೆ, ತೆಂಗಿನೆಣ್ಣೆ, ಮತ್ತೆ ಸಾಸಿವೆ ಎಣ್ಣೆ, ಮತ್ತೆ ಸನ್ಫ್ಲವರ್ ಆಯಿಲ್ನ ತಗೊಂಡಿದ್ದೀನಿ. ಇದಿಷ್ಟೂ ನಮ್ಮ ಸ್ಕಿನ್ನಿಗೆ ತುಂಬಾನೇ ಉಪಯುಕ್ತವಾಗಿರುವಂಥದ್ದು. ನಮ್ಮ ಸ್ಕಿನ್ನಿಗೆ ಮಾಯಿಶ್ಚರೈಸ್ ಕೊಡುತ್ತೆ, ಮತ್ತೆ ಆಂಟಿ ಏಜಿಂಗ್ ಅನ್ನ ಪ್ರಿವೆಂಟ್ ಮಾಡುತ್ತೆ, ಮತ್ತೆ ಹೊಂದಿದೆ. ಮುಖದಲ್ಲಿರುವಂತ ಪಿಂಪಲ್ಸ್ ಆಗ್ಬೋದು, ಏಕ್ನೆ ಮಾರ್ಕ್ಗಳಾಗ್ಬೋದು, ಇದೆಲ್ಲವನ್ನು ರಿಮೂವ್ ಮಾಡುತ್ತೆ ಮತ್ತೆ ತಡೆಗಟ್ಟತ್ತೆ, ಮತ್ತೆ ಆಗದೆ ಇರೋ ಹಾಗೆ. ಸೊ ಆ ಎಲ್ಲ ಆಯಿಲ್ಗಳು ಕೂಡ ತುಂಬಾನೇ ಫೇಸ್ಗೆ ಉಪಯುಕ್ತ. ಸೊ ಎಲ್ಲ ಆಯಿಲ್ಗಳನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಲಾಸ್ಟ್ ಅಲ್ಲಿ ಹಾಕ್ತಾ ಇರೋದು ತೆಂಗಿನೆಣ್ಣೆ. ಸೊ ನೀವು ಈ ರೀತಿಯಾಗಿ ಮಾಡ್ಲಿಕ್ಕೆ ಕಷ್ಟ ಅನ್ಸುತ್ತೆ. ಸೊ ಸೋಪ್ ಬೇಸ್ ತಗೊಂಡು ಆವಾಗ ನೀವು ನಿಮ್ಗೆ ಯಾವ ಇಂಗ್ರೀಡಿಯೆಂಟ್ ಬೇಕೋ ಅದನ್ನ ಹಾಕಿ ಮಾಡೋದು ತುಂಬಾನೇ ಸುಲಭ. ನಾವು ಆ ರೀತಿ ಕೂಡ ಮಾಡ್ಕೋಬಹುದು. ಈಗ ಈ ಎಣ್ಣೆಗಳನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದಕ್ಕೊಂದು 5 ತರ ಎಣ್ಣೆಗಳು ಬೇರೆ ಬೇರೆ ಆದ್ರೂ ಎಲ್ಲಾನು ಒಂದೇ ಕನ್ಸಿಸ್ಟೆನ್ಸಿ ಬರೋ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಕಮ್ಮಿ ಅಂದ್ರೂ ಇದು ಒಂದು 15ರಿಂದ 20 ನಿಮಿಷ ಮಿಕ್ಸ್ ಮಾಡ್ಬೇಕಾಗತ್ತೆ. ನಾನು ಅಷ್ಟು ಇಲ್ಲಿ ರೆಕಾರ್ಡ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಇದಕ್ಕೆ ನಾನು ವಿಟಮಿನ್ ಇ ಟ್ಯಾಬ್ಲೆಟ್ ಅನ್ನ ಸೇರಿಸ್ತಾ ಇದ್ದೀನಿ. ಒಂದು ಹಾಕಿದ್ರೆ ಸಾಕು, ಇಲ್ಲ 1ರಿಂದ 2 ಕೂಡ ಹಾಕೋಬಹುದು. ಇದಕ್ಕೆ ಒಂದು 1/4 ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ನಮ್ಮ ಬ್ರೈಟ್ನೆಸ್ಗೆ, ಸ್ಕಿನ್ಗೆ ತುಂಬಾ ಒಳ್ಳೇದು. ನೆಕ್ಸ್ಟ್ ನಾನು ಇಲ್ಲಿ ತಂಗಡಿ ಹೂವಿನ ಪೌಡರ್ ಅನ್ನ ಹಾಕ್ತಾ ಇದ್ದೀನಿ. ಇದು ಪಿಗ್ಮೆಂಟೇಷನ್ಗಂತೂ ತುಂಬಾನೇ ರಾಮಬಾಣ ಅಂತಾನೆ ಹೇಳ್ಬೋದು. ನಮ್ಮ ಸ್ಕಿನ್ ಅನ್ನ ಲೈಟ್ ಆಗಿ ಮಾಡುತ್ತೆ. ನೆಕ್ಸ್ಟ್ ನಾನು ಇಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಅಷ್ಟು ರೋಸ್ ವಾಟರ್ ಅನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ನಮ್ಮ ಸ್ಕಿನ್ಗೆ ತುಂಬಾನೇ ಒಳ್ಳೇದು. ಮತ್ತೆ ಒಂದು 1/4 ಟೇಬಲ್ ಸ್ಪೂನ್ ಅಷ್ಟು ಅಲೋವೆರಾ ಜೆಲ್ ಅನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕಲರ್ ಇಲ್ಲದೆ ಇರುವಂತದ್ದು ಪ್ಯೂರ್ ಅಲೋವೆರಾ ಜೆಲ್ಲನ್ನೇ ಹಾಕಿ. ನೆಕ್ಸ್ಟ್ ಇಲ್ಲಿ ಮಸೂರ್ ದಾಲ್ ಪೌಡರ್ ಅನ್ನ ಹಾಕ್ತಾ ಇದ್ದೀನಿ. ಅಂದ್ರೆ ರೆಡ್ ಮಸೂರ್ ದಾಲ್ ಬರುತ್ತಲ್ಲ, ಅದ್ರ ಪೌಡರ್ ಅನ್ನ ಹಾಕೊಳ್ತಾ ಇದ್ದೀನಿ ಒಂದು 1/4 ಟೇಬಲ್ ಸ್ಪೂನ್ ಅಷ್ಟು. ಇಷ್ಟನ್ನು ಹಾಕಿ ಈಗ ಒಂದ್ಸರಿ ಚೆನ್ನಾಗಿ ಇದನ್ನ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದಕ್ಕೊಂದು ನೀಟಾಗಿ ಮಿಕ್ಸ್ ಆಗ್ಬೇಕು. ಇದನ್ನೆಲ್ಲ ನೀವು ಸೋಪ್ ಬೇಸಲ್ಲಿನೇ ಆ್ಯಡ್ ಮಾಡ್ಕೊಂಡು ಕೂಡ ಸೋಪ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇದನ್ನ ನಾನು ನೀಟಾಗಿ ಒಂದ್ಸಾರಿ ಸ್ಟ್ರೈನ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಮಸೂರ್ ದಾಲು ಇದೆಲ್ಲ ಸ್ವಲ್ಪ ದಪ್ಪ ದಪ್ಪ ಇತ್ತು. ಸೊ ಹಾಗಾಗಿ ಆ ಸೋಪಲ್ಲಿ ಹಾಗಾಗಿ ಸಿಗುತ್ತೆ ಅನ್ನೋದಕ್ಕೋಸ್ಕರ ಒಂದ್ಸಾರಿ ಸ್ಟ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ನುಣ್ಣಗೆ ಪುಡಿ ಇದ್ದು.
ಬಟ್ಟೆಲೇನಾದ್ರೂ ನೀವು ಅದನ್ನ ಸ್ಟ್ರೈನ್ ಮಾಡಿದ್ರೆ ಈ ರೀತಿಯಾಗಿ ಸ್ಟ್ರೈನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ದಪ್ಪ ದಪ್ಪ ಇರುವಂತದ್ದು ಸ್ಟ್ರೈನರ್ ಅಲ್ಲಿ ಈಗ ಮೇಲೆ ಉಳ್ಕೊಂಡಿದೆ. ಸೊ ಇದನ್ನ ನಾನು ಸಪರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಎಣ್ಣೆನ ಮತ್ತೆ ಅದೇ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇನ್ನು ಇದ್ರಲ್ಲಿ ಏನಾದ್ರು ದಪ್ಪ ಇದ್ರೆ ಉಳ್ಕೊಳ್ಳುತ್ತೆ ಅನ್ನೋದಕ್ಕೆ ಮತ್ತೆ ಇನ್ನೊಂದ್ಸರಿ ಸ್ಟ್ರೈನ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ಈ ಲೈ ವಾಟರ್ ರೆಡಿ ಆಗಿದೆ. 25ರಿಂದ 30 ನಿಮಿಷ ಮೇಲೇನೆ ಆಗಿದೆ. ಸೊ ಇದು ರೂಮ್ ಟೆಂಪರೇಚರ್ಗೆ ಬಂದ ನಂತರನೇ ನಾವು ಮಿಕ್ಸ್ ಮಾಡ್ಬೇಕಾಗತ್ತೆ. ಆಯಿಲ್ ಕೂಡ ರೂಮ್ ಟೆಂಪರೇಚರ್ ಇದೆ, ಲೈ ಸೊಲ್ಯೂಷನ್ ಕೂಡ ರೂಮ್ ಟೆಂಪರೇಚರ್ ಇದೆ. ಅದನ್ನು ಕೂಡ ನಾವು ಒಂದ್ಸರಿ ಸ್ಟ್ರೈನ್ ಮಾಡಿನೇ ಹಾಕೋಬೇಕಾಗತ್ತೆ. ಅಕಸ್ಮಾತ್ ಏನಾದ್ರೂ ಉಳ್ಕೊಂಡಿದ್ರೆ ಅನ್ನೋದಕ್ಕೆ ಆ ರೀತಿಯಾಗಿ ಸ್ಟ್ರೈನ್ ಮಾಡ್ಕೊಳ್ಬೇಕು. ಈಗ ಇದನ್ನ ನಾವು ಒಂದ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಇದರಲ್ಲಿ ಬೀಟರಲ್ಲಿ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಬೀಟರನ್ನ ಇಲ್ಲಿ ಯೂಸ್ ಮಾಡಿಲ್ಲ. ಸೊ ಕೈಯಲ್ಲೇ ಮಾಡ್ತಾ ಇರೋದ್ರಿಂದ ಕಮ್ಮಿ ಅಂದ್ರೂ ನನಗೆ ಇದು ಒಂದು ಅರ್ಧ ಗಂಟೆ ಮೇಲೇನೆ ಟೈಮ್ ಹಿಡ್ದಿದೆ ಈ ಫುಲ್ಲು ನಾನು ಈ ಪ್ರೋಸೆಸ್ ಮಾಡಲಿಕ್ಕೆ. ಇದಕ್ಕೆ ಒಂಚೂರು ಫ್ರಾಗ್ರೆನ್ಸಿಗೋಸ್ಕರ ನಾನು ಇಲ್ಲಿ ನ್ಯಾಚುರಲ್ ಆಗಿ ಕಿತ್ತಳೆ ಹಣ್ಣಿನ ಒಂದು ಸಿಪ್ಪೆ ಒಂದು ಫ್ರೇಗ್ರೆನ್ಸನ್ನು ಕೊಟ್ಟಿದ್ದೀನಿ. ಒಂದು ಎಲ್ಲ ಮಿಕ್ಸ್ ಆದ ನಂತರ ನಾನು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಈಗ ನೋಡಿದ್ರಲ್ಲ, ಸೋಪು ರೆಡಿಯಾಗಿದೆ. ಅಂದರೆ ನಮ್ಮ ಒಂದು ಸೋಪಿನ ಒಂದು ಸೊಲ್ಯೂಷನ್ ಮಿಕ್ಸ್ಚರ್ ಏನಿತ್ತು ಇದು ರೆಡಿಯಾಗಿದೆ. ಇದನ್ನು ನಾವೀಗ ಸೋಪ್ ಮೋಲ್ಡಿಗೆ ನಾವು ಇದನ್ನು ಕನ್ವರ್ಟ್ ಮಾಡ್ಕೊಳ್ಳೋಣ. ಅಕಸ್ಮಾತ್ ಇಲ್ಲ ನಮ್ಮ ಹತ್ರ ಸೋಪ್ ಮೋಲ್ಡ್ ಇಲ್ಲ ಅಂದರೆ ಬೇರೆ ಕಪ್ಗಳಲ್ಲಿ ಯಾವುದ್ರಲ್ಲಾದ್ರು ಬೇಕಾದ್ರೂ ಹಾಕ್ಕೋಬೋದು. ಅದಕ್ಕೊಂಚೂರು ಆಯಿಲನ್ನು ಹಚ್ಚಿಬಿಟ್ಟು ನಂತರ ಅದಕ್ಕೆ ಹಾಕ್ಕೋಬೋದು. ನಾನಿಲ್ಲಿ 2 ಸೋಪ್ ಆಗೋ ಹಾಗೆ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಕೋಲ್ಡ್ ಪ್ರೆಸ್ ಸೋಪ್ ಅಂತ ಹೇಳ್ತೀವಿ. ಇದನ್ನು ಕಮ್ಮಿ ಅಂದ್ರೂ ನಾವು 24 ಅವರ್ಸನ್ನು ನಾವು ಇದನ್ನು ಬಿಡಬೇಕಾಗತ್ತೆ. ಹಾಗೆ ಬಿಟ್ಟಾಗ ನಂತರನೇ ಅದು ಗಟ್ಟಿಯಾಗಿ ನಮಗೆ ಸೋಪ್ ತಯಾರಾಗುತ್ತೆ. ಇದನ್ನು ಈಗ 24 ಅವರ್ಸು ಹೀಗೆ ಬಿಡೋಣ. ನಂತರ ನಾವು ಅನ್ಮೋಲ್ಡ್ ಮಾಡಿ ನೋಡೋಣ. ಈಗ ಇದು 24 ಗಂಟೆ ಕರೆಕ್ಟಾಗಿ ಆಗಿದೆ. ಸೊ ನಿನ್ನೆ ಮಧ್ಯಾಹ್ನ ಮಾಡಿದ್ದೆ. ಸೊ ನಾ ಮಾರನೇ ದಿನ ಮಧ್ಯಾಹ್ನ ಇದನ್ನು ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಸೊ ಮಸೂರ್ ದಾಲು ಇದೆಲ್ಲ ಹಾಕಿರೋದ್ರಿಂದ ಹಿಂಭಾಗದ ಕಲರ್ ಚೇಂಜ್ ಇದೆ. ಸೊ ಮುಂಭಾಗ ನೀವು ನೋಡ್ಬೋದು ತುಂಬಾನೇ ಚೆನ್ನಾಗಿ ಸೋಪ್ ರೆಡಿಯಾಗಿದೆ. ನಮ್ಮ ಪಿಗ್ಮೆಂಟೇಷನಿಗೆ ದಿನಾ ನಾವು ಇದನ್ನು ಯೂಸ್ ಮಾಡೋದ್ರಿಂದ ನ್ಯಾಚುರಲ್ ಆಗಿ ನಮ್ಮ ಒಂದು ಪಿಗ್ಮೆಂಟೇಷನ್ ಹೋಗಿ ಮತ್ತು ಸ್ಕಿನ್ ಕೂಡ ವೈಟ್ನೆಸ್ಸು ಬ್ರೈಟ್ನೆಸ್ಸು ಕೂಡ ಸ್ಟಾರ್ಟ್ ಆಗತ್ತೆ. ಸೊ ಈ ಸೋಪು ನೀವು ಕೂಡ ಮನೇಲಿ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸ್ಕಿನ್ ಬ್ರೈಟ್ನೆಸ್ ಬೇಕು ಅನ್ನೋರು ಮತ್ತು ಪಿಗ್ಮೆಂಟೇಷನ್ ದೂರ ಆಗಬೇಕು ಅನ್ನೋರು ಖಂಡಿತ ಈ ಸೋಪನ್ನು ಮಾಡಿ ಯೂಸ್ ಮಾಡಿ. ನೋಡ್ತಾ ಇರ್ಬೋದು, ನಾನೀಗ ಸೋಪನ್ನು ಯೂಸ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಒಂದು 40 ದಿನ ಬಿಟ್ಟು ನಂತರನೇ ಯೂಸ್ ಮಾಡಬೇಕು. ನಾನು ನಿಮಗೆ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ಲಿಕ್ಕೋಸ್ಕರ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನೊರೆ ಕೂಡ ಬರ್ತಾ ಇದೆ, ನೋಡ್ತಾ ಇದ್ದೀರಲ್ಲ. ನೀವು ಇದನ್ನ ಮನೇಲಿ ಟ್ರೈ ಮಾಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you for watching. Have a nice day. Take care. Bye bye.